ಇಂಡಿ ತಾಲೂಕಿನ ಎಲ್ಲೆಡೆ ಮೊಹರಂ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಡವಲ್ಗ ಗ್ರಾಮದಲ್ಲಿ ಈ ಹಬ್ಬದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. 10 ದಿನಗಳವರೆಗೆ ಮೊಹರಂ ಆಚರಣೆ ಮಾಡಲಾಗುತ್ತದೆ. ಮೊಹರಂ ಹಬ್ಬ ಬಂದು ಅಂದ್ರೆ ಎಲ್ಲೆಡೆ ಸಂತೋಷ ಸಂಭ್ರಮ ಮನೆ ಮಾಡಿರುತ್ತದೆ. ಅಮಾವಾಸ್ಯೆಯಾದ ಮೂರನೇ ದಿನದಿಂದ ಗ್ರಾಮದಲ್ಲಿ ಇರುವ 4 ಮಸೀದಿ ಮುಂದೆ ಗುದ್ದಲಿ ಮುಚ್ಚಿ ಪಂಜಿಗಳನ್ನ ಹಾಗೂ ಗೋಲುಗಳನ್ನ ಕೂಡಿ 10 ದಿನಗಳ ಕಾಲ ಹಿಂದೂ ಮುಸ್ಲಿಮರು ಕೂಡಿ ಪೂಜೆಯನ್ನ ಸಲ್ಲಿಸುತ್ತಾರೆ. 9ನೇ ದಿನದಂದು ಗ್ರಾಮದಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಮಾದಲಿ ಹಾಗೂ ಸಿಹಿ ಮಿಶ್ರಿತ ನೈವೇದ್ಯ ಮಾಡಿಕೊಂಡು ಹೊಸ ಬಟ್ಟೆ ಧರಿಸಿಕೊಂಡು ಕುಟುಂಬಸ್ಥರೊಂದಿಗೆ ಎಲ್ಲ ಮಸೀದಿಗಳಿಗೆ ಬಂದು ಎಲ್ಲ ನೈವೇದ್ಯಗಳನ್ನ ಹಿಡಿದು ದೇವರಿಗೆ ಶಿರಬಾಗಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಮತ್ತೆ ಮರುದಿನ ಗ್ರಾಮದ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರೂ ಕೂಡಿ ಆ ಡೋಲಿಗಳನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ವೈಭವದೊಂದಿಗೆ ಹಾಗೂ ಹೆಜ್ಜೆ ಮೇಳಗಳ ಕುಣಿತದೊಂದಿಗೆ ಕುಣಿದು ಕುಪ್ಪಳಿಸುತ್ತಾರೆ. ಹಾಗೂ ಹೆಣ್ಣು ಮಕ್ಕಳು ಮಹಿಳೆಯರು ಸೇರಿ ಲಿಂಬೆ ಹಣ್ಣು, ಬಾಳೆಹಣ್ಣು ಹಾಗೂ ಉತ್ತುತ್ತಿಯನ್ನ ಎಸೆಯುತ್ತಾರೆ. ನಂತರ 4 ಡೋಲಿಗಳನ್ನ ಗ್ರಾಮದ ಹೊರವಲಯದಲ್ಲಿ ಇರುವ ಹಳ್ಳದ ದಡಕ್ಕೆ ಒಯ್ಯುತ್ತಾರೆ. ಅಲ್ಲಿ ವರ್ಷದ ಮಳೆ, ಬೆಳೆ ಹಾಗೂ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಹೇಳಿಕೆ ನಡೆಯುತ್ತವೆ. ಇದು ಆದಿಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಾಗಿದೆ ಎನ್ನುತ್ತಾರೆ ಗ್ರಾಮದ ಹಿರಿಯರು. ಹಾಗೂ ಈ ಮೊಹರಂ ಹಬ್ಬವನ್ನ ಹಿಂದೂಗಳೇ ಮುಂದಾಗಿ ಮಾಡುವುದು ಇನ್ನೊಂದು ವಿಶೇಷ. ಜಾತ್ರೆ ಶಾಂತಿಯುತವಾಗಿ ನಡೆಯಲು ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ್ ಲಮಾನಿ ನೇತೃತ್ವದಲ್ಲಿ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು.